ಹುಬ್ಬಳ್ಳಿಯಲ್ಲಿ ದುಷ್ಕರ್ಮಿಗಳು ಚಿನ್ನದ ಸರವನ್ನ ಕದ್ದಿದ್ದಾರೆ. ಹೌದು, ಏಕಾಏಕಿ ಬಂದಂತಹ ದುಷ್ಕರ್ಮಿಗಳು ಚೈನ್ ಸ್ನ್ಯಾಚ್ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ದುಷ್ಕರ್ಮಿಗಳಿಂದ ಚೈನ್ ಸ್ನ್ಯಾಚಿಂಗ್, ಚಿನ್ನದ ಸರವನ್ನ ದೋಚಿಕೊಂಡು ಹೋಗಿದ್ದಾರೆ ದುಷ್ಕರ್ಮಿಗಳು. ಗಂಗೂಬಾಯಿ ಮೊಮ್ಮಗಳ ಚಿನ್ನದ ಚೈನನ್ನ ದೋಚಿ ಪರಾರಿಯಾಗಿದ್ದಾರೆ. ಹದಿನೈದು ಗ್ರಾಂ ಚಿನ್ನದ ಸರವನ್ನ ದೋಚಿಕೊಂಡು ಹೋಗಿದ್ದಾರೆ ಖದೀಮರು. ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಈ ಚಿನ್ನವನ್ನ ಅಥವಾ ಚಿನ್ನದ ಸರವನ್ನ ದೋಚಿದ್ದಾರೆ ಖದೀಮರು ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಹುಬ್ಬಳ್ಳಿ ನಗರದ ಕುಂಭಕೋಣಂ ಫ್ಲಾಟ್ನಲ್ಲಿ ಆಗಿರುವಂಥ ಘಟನೆ ಇದು. ಲಕ್ಷ್ಮೀ ಹಾನಗಲ್ ಇವರ ಚಿನ್ನದ ಸರವನ್ನ ದುಷ್ಕರ್ಮಿಗಳು ದೋಚಿ ಪರಾರಿಯಾಗಿದ್ದಾರೆ. ಬೈಕ್ನಲ್ಲಿ ಬಂದಿದ್ದಾರೆ ಇಬ್ಬರು ದುಷ್ಕರ್ಮಿಗಳು. ಏಕಾಏಕಿ ಬಂದು ಚಿನ್ನದ ಸರವನ್ನ ಕದ್ದು ಪರಾರಿಯಾಗಿದ್ದಾರೆ. ಹುಬ್ಬಳ್ಳಿಯ ಸಬರ್ಮನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಹಾಗಾಗಿ ಈಗಾಗಲೇ ಲಕ್ಷ್ಮೀ ಹಾನಗಲ್ ಅವರು ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಿಸಿದ್ದಾರೆ. ಇನ್ನು ಈ ಘಟನೆ ಆದ ನಂತರದ ಸಂದರ್ಭದಲ್ಲಿ ಸುತ್ತಮುತ್ತ ಜನಸಾಮಾನ್ಯರು ಕೊಂಚ ಆತಂಕಗೊಂಡಿದ್ದಾರೆ.
ಮುಂಜಾನೆ ಪೌಣೆ ಆರಕ್ಕೆ ಹೋಗ್ತೇನೆ ವಾಕಿಂಗ್ಗೆ, ಐದುವರೆಗೆ ಬರ್ತೇನೆ. ಬರೋ ಮುಂದೆ ಇಲ್ಲಿ ಸಿ ಆರೂವರೆ ಆರೂವರೆ ಮೇಲೆ ಆತು,
ಹ್ಞೂ ಹ್ಞೂ
ಆರೂವರೆ ಮೇಲೆ ಆತು.
ಏನಾಯ್ತು ಮೇಡಮ್ ಅದು?
ಆರೂವರೆಗೆ ಮ್ಯಾಗ ಬರೋ ಮುಂದೆ ಹಿಂದಿಂದ ಕಿತ್ಕೊಂಡು ಚೈನ್.
ಏನು ತೊಗೊಂಡೋದ್ರು ಏನು? ಹ್ಞೂ ಎಷ್ಟು ಮಂದಿ ಇದ್ದರು, ಹೆಂಗಿದ್ದರು?
ಇಬ್ಬರಿದ್ರು, ಯಾರು ನೋಡಿ ಬೀಳಿಸಿ ಹೋಗ್ಬಿಟ್ರು.
ಹ್ಞೂ ಹ್ಞೂ ಚೈನ.
ಬೀಳಿಸಿ ಜೋರು ಓಡಿ ಗಾಡಿ ತೊಗೊಬಿಟ್ರು.
ಹ್ಞೂ ಹ್ಞೂ ನೀವು ಕೂ ಅಲ್ಲಿ ಕೂಗಿದ್ರಾ ಏನು?
ಇಲ್ಲಿ ಹೋಗಲಿಲ್ಲ,
ಹ್ಞೂ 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 ಕೆಳಗೆ ಕೆಡವಿ ಹೋದರು.
ಕೆಳಗಡೆ ಹೋಗಿ
ಹ್ಞೂ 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 ಸಡನ್ನಾಗಿ ನಿಮ್ಮ ಹಿಂದ್ಗಡೆ ಬಂದು ಜಕ್ಕೊಂಡು ಹೋದ್ರು. ಹೆಂಗೆ ಬೈಕ್ ಮೇಲಿದ್ದರು ಒಬ್ಬ ಯಾರೋ?
ಒಬ್ಬ ಬೈಕ್ ಮೇಲೆ ಮುಂದೆ ಹೋದ್ರು, ಹಿಂದೆ ಒಬ್ಬ ಹಿಡಿದು ಜಕ್ಕೊಂಡು ಹೋಗಿ ಜಕ್ಕೊಂಡು ಓಡಿ ಹೋಗ್ಬಿಟ್ರು.
ಇವತ್ತು ನಮ್ಮ ನಾದಿನಿ ಲಕ್ಷ್ಮೀ ಹಾನಗಲ್ ಅವಳು ವಾಕಿಂಗಿಂದ ಬರ್ತಿರುವಾಗ ಇಬ್ಬರು ಬೈಕ್ ಮೇಲಿಂದ ಅವಳು ಫಾಲೋ ಮಾಡ್ತಾ ಬಂದು ಒಬ್ಬನು ಕೆಳಗಿಳಿದು ಅವಳನ್ನ ಹಿಂದಿಂದ ಬಂದು ಗೋಲ್ಡ್ ಚೈನು ಕಸ್ಕೊಂಡಿದ್ದಾನೆ. ಅದು ಕಿತ್ಕೊಂಡಾಗ ಕೆಳಗಡೆ ಬಿದ್ಲು, ಕೈಯೆಲ್ಲ ಸ್ಕ್ರ್ಯಾಚ್ ಆಯಿತು. ಇದು ಆಗಿದ್ದು at six thirty in the morning today. ಅದು ಅವಳು ದಿನಾನೂ ಹೋಗೋದು ವಾಕಿಂಗು ಫೈವ್ ತರ್ಟಿಗೆ, ಅದು ಇನ್ನೂ ಕತ್ಲಿರ್ತದೆ, ಬಟ್ ಸ್ಟಿಲ್ ಅವಾಗ ಏನೂ ಆಗಿಲ್ಲ, ಯಾವಾಗೂ ಆಗಿಲ್ಲ. ನಲ್ವತ್ತು ವರ್ಷದಿಂದ ವಾಕ್ ಮಾಡ್ತಾ ಇದ್ದಾಳೆ, ಈ ಟೈಪ್ ಆಗ್ತಾ ಇರೋದು. ಯಾವಾಗೂ ಈ ಟೈಪ್ ಏನೂ ಆಗಿಲ್ಲ ಈ ನೇಬರ್ಹುಡ್ನಲ್ಲಿ. ಎಲ್ಲ ರಿಚ್ ಪೀಪಲ್ ಅರೌಂಡ್ here.
ಏನಾದರೂ ಕೆಳಗಡೆ ಬಿದ್ದು, ಈಗ ಮೂರು ನಾಲ್ಕು ವರ್ಷದಿಂದ ಅವಳದು ನೀ ಆಪ್ರೇಷನ್ ಆಗಿದೆ, ಕೆಳಗಡೆ ಬಿದ್ದು ಏನಾದರೂ ಹಾನಿಯಾಗಿದ್ದರೆ, ಫಿಸಿಕಲಿ ಅವಳಿಗೆ ಹಾನಿಯಾಗಿದ್ದರೆ, it's very scary for all the women, the old ವುಮೆನ್ಗೆ, ಆಮೇಲೆ ಯಂಗ್ಸ್ಟರ್ಸ್. ನಾನು ಎರಡು ಹೆಣ್ಮಕ್ಳಿದ್ದಾರೆ, ರಾತ್ರಿ ಅಡ್ಡಾಡ್ತಿರ್ತಾರೆ, ಬೆಳಗ್ಗೆ ಅಡ್ಡಾಡ್ತಿರ್ತಾರೆ. ಇದು ಏನಪ್ಪ ಇದು protection, it's a very much urgency, it's to be given.
Okay madam, thank you.
Thank you.
Complaint ಒಂದು ಹೇಳು.
ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ Suburban police.
ಹ್ಞೂ, ಯಾವ ಪೊಲೀಸ್?
ಮುಂಜಾನೆ ಪೌಣೆ ಆರಕ್ಕೆ ಹೋಗ್ತೇನೆ ವಾಕಿಂಗ್ಗೆ, ಐದುವರೆಗೆ ಬರ್ತೇನೆ. ಬರೋ ಮುಂದೆ ಇಲ್ಲಿ ಸಿ ಆರೂವರೆ ಆರೂವರೆ ಮೇಲೆ ಆತು,
ಹ್ಞೂ ಹ್ಞೂ.
ಆರೂವರೆ ಮೇಲೆ ಆತು.
ನೋಡಿದ್ರಲ್ಲ ಹುಬ್ಬಳ್ಳಿಯಲ್ಲಿ ದುಷ್ಕರ್ಮಿಗಳು ಯಾವ ರೀತಿ ಸರ ದೋಚಿದ್ದಾರೆ ಅಂತ. ನೋಡಿ, ಗಂಗೂಬಾಯಿ ಹಾನಗಲ್ ಅವರ ಮೊಮ್ಮಗಳ ಚಿನ್ನದ ಚೈನನ್ನು ದೋಚಿ ಪರಾರಿಯಾಗಿದ್ದಾರೆ. ಹದಿನೈದು ಗ್ರಾಮ್ ಇತ್ತು ಅನ್ನೋದು ಸದ್ಯಕ್ಕಿರುವಂತಹ ಮಾಹಿತಿ. ಹುಬ್ಬಳ್ಳಿ ನಗರದ ಕುಂಭಕೋಣಂ ಫ್ಲ್ಯಾಟ್ನ ಆಸುಪಾಸಿನಲ್ಲಿ ನಡೆದಿರುವಂತಹ ಘಟನೆ. ನೀವೀಗ ಅಲ್ಲಿ ಮಹಿಳೆಯರು ಕೊಡ್ತಿದ್ದಂಥ ಮಾಹಿತಿಯನ್ನು ಗಮನಿಸಿದ್ದೀರಿ. ಬೆಳ್ಳಂಬೆಳಗ್ಗೆ ಆಗಿರುವಂಥ ಘಟನೆ ಇದು. ಕಳೆದ ನಲವತ್ತು ವರ್ಷಗಳಿಂದ ಇವರು ವಾಕಿಂಗನ್ನು ಮಾಡ್ತಾ ಇರ್ತಾರೆ, ಆದರೆ ಐದೂವರೆ ಸುಮಾರಿಗೆ ಮಾಡ್ತಿರ್ತಾರೆ. ಈ ಘಟನೆ ಆಗಿರುವುದು ಆರೂವರೆ ಸುಮಾರಿಗೆ. ಇಲ್ಲಿ ಬಹಳಷ್ಟು ಹಿರಿಯ ನಾಗರಿಕರಿದ್ದಾರೆ. ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಯಾರಿದಕ್ಕೆ ಹೊಣೆ ಅನ್ನುವಂತಹ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸಬರ್ಬನ್ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದಿರುವಂಥ ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಇದು. ಚಿನ್ನದ ಚೈನನ್ನು ದೋಚಿಕೊಂಡು ಹೋಗಿದ್ದಾರೆ ದುಷ್ಕರ್ಮಿಗಳು. ಗಂಗೂಬಾಯಿ ಮೊಮ್ಮಗಳ ಚಿನ್ನದ ಚೈನನ್ನು ದೋಚಿ ಪರಾರಿಯಾಗಿರುವುದು. ಹದಿನೈದು ಗ್ರಾಂ ಚಿನ್ನದ ಸರ ಆಗಿತ್ತದು, ಅದನ್ನು ಬೆಳ್ಳಂಬೆಳಗ್ಗೆ ದೋಚಿ ಪರಾರಿಯಾಗಿದ್ದಾರೆ. ಇನ್ನು ಈ ಮಹಿಳೆಯ ವಿಚಾರಕ್ಕೆ ಬರುವುದಾದರೆ ನೀವು ಗಮನಿಸ್ಬೋದು, ಕಳೆದ ನಲವತ್ತು ವರ್ಷಗಳಿಂದ ಅದೇ ರಸ್ತೆಯಲ್ಲಿ ವಾಕಿಂಗನ್ನು ಮಾಡ್ತಾ ಇರ್ತಾರೆ. ಐದೂವರೆ ಸುಮಾರಿಗೆ ವಾಕಿಂಗ್ ಅಂತ ಹೇಳಿದ್ರೆ ಇನ್ನೂ ಕೂಡ ಕತ್ತಲು ಕವಿದಿರುತ್ತೆ, ಇನ್ನೂ ಕೂಡ ಬೆಳ್ಳಂಬೆಳಗ್ಗೆಯ ಸನ್ನಿವೇಶ ಆಗಿರೋದ್ರಿಂದಾಗಿ ಅತಿ ಹೆಚ್ಚು ಬೆಳಕೇನಿರುವುದಿಲ್ಲ. ಆದರೆ ಅಂಥ ಸಮಯದಲ್ಲಿ ಏನೂ ಆಗಿಲ್ಲ. ಆದರೆ ಆರೂವರೆ ಸುಮಾರಿಗೆ ಈ ರೀತಿಯ ಘಟನೆ ನಡೆದಿರೋದು ನಿಜಕ್ಕೂ ಕೂಡ ಆಶ್ಚರ್ಯ ಮತ್ತು ಆತಂಕವನ್ನು ಉಂಟು ಮಾಡಿದೆ. ಹಿರಿಯ ನಾಗರಿಕರು ಬಹಳಷ್ಟು ಮಂದಿ ಓಡಾಡುವಂಥ ಜಾಗ ಇದು, ಹೆಣ್ಮಕ್ಳು ಓಡಾಡುವಂತಹ ಜಾಗ. ಏಕಾಏಕಿ ಈ ರೀತಿ ಸರಗಳತನ ಆಗಿದೆ ಅನ್ನೋದಾದರೆ ಮುಂದಿನ ದಿನಗಳಲ್ಲಿ ಹೇಗಪ್ಪ ಇಲ್ಲಿ ಜೀವನ ಮಾಡೋದು ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ ಅಂತ ಮಾತಾಡ್ತಾ ಇದ್ರು, ನೀವು ಗಮನಿಸಿರಬಹುದು. ಈ ನಿಟ್ಟಿನಲ್ಲಿ ಸಬರ್ಬನ್ ಪೊಲೀಸ್ ಠಾಣೆ ಹುಬ್ಬಳ್ಳಿ ಇಲ್ಲಿಗೆ ದೂರನ್ನು ಕೂಡ ದಾಖಲಿಸಿದ್ದಾರೆ. ಈ ನಿಟ್ಟಿನಲ್ಲಿ ಪೊಲೀಸ್ನವರು ಕೂಡ ತನಿಖೆಯನ್ನು ಮುಂದುವರಿಸಿದ್ದಾರೆ. ಮುಖಕ್ಕೆ ಮಾಸ್ಕ್ ಹಾಕೊಂಡು ಆ ದುಷ್ಕರ್ಮಿಗಳು ಬಂದಿದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಸದ್ಯ ದೋಚಿರುವ ಚಿನ್ನದ ಸರದ ಗ್ರಾಮ್ ಹದಿನೈದು. ಇದೆಲ್ಲದರ ಜೊತೆಗೆ ನೋಡಿ, ವಾಕಿಂಗ್ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಬೈಕ್ನಲ್ಲಿ ಬಂದಂಥ ದುಷ್ಕರ್ಮಿಗಳು ಏಕಾಏಕಿ ಕುತ್ತಿಗೆ ಕೈ ಹಾಕಿ ಚಿನ್ನದ ಸರವನ್ನು ದೋಚಿದ್ದಾರೆ. ಆ ಸಂದರ್ಭದಲ್ಲಿ ಮಹಿಳೆ ಕೆಳಗೆ ಬೀಳ್ತಾರೆ. ಅವರಿಗೆ ಸ್ವಲ್ಪ ಮಂಡಿ ನೋವು ಕೂಡ ಬಹಳಷ್ಟಿದೆ ಅನ್ನುವಂಥ ಮಾಹಿತಿ ಇದೆ. ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ತಗೋತಾರೆ ಜವಾಬ್ದಾರಿ? ಈ ನಿಟ್ಟಿನಲ್ಲಿ ಸೂಕ್ತ ರೀತಿಯ ಪೊಲೀಸ್ ಭದ್ರತೆಯನ್ನು ಒದಗಿಸಬೇಕು, ಬೀಟ್ ಪೊಲೀಸ್ಗಳಿರಬೇಕು, ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಬೇಕು ಅನ್ನೋದು ಸುತ್ತಮುತ್ತ ನಾಗರಿಕರ ಮನವಿಯಾಗಿದೆ.
ಹೊರಗಡೆ ಬಿಲ್ಡಿಂಗ್ ಶಾಪ್ ಓ
ರೈಟ್, ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ನಮ್ಮ ಜೊತೆ ವೀಣಾ ಹಾನಗಲ್ ಅವರು ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಯಾವಾಗಾಗಿದ್ದು ಮೇಡಮ್ ಘಟನೆ, ಎಷ್ಟೊತ್ತಿಗಾಗಿದ್ದು?
ಇವತ್ತು ನಾನು ಯೋಗ ಕ್ಲಾಸ್ಗೆ ಹೋಗೋದು ರೂಟೀನು ಸಿಕ್ಸ್ ತರ್ಟಿಗೆ. ಅವಳು ಫೈವ್ ತರ್ಟಿಗೆ ವಾಕಿಂಗ್ ಹೋಗ್ಬಿಟ್ಟು, ನಮ್ಮ ನಾದ್ನಿಗೆ ಆಗಿದ್ದಿದ್ದು, ಫೈವ್ ತರ್ಟಿಗೆ ವಾಕಿಂಗ್ ಹೋಗ್ಬಿಟ್ಟು ಸಿಕ್ಸ್ ತರ್ಟಿಗೆ ವಾಪಸ್ ಬರ್ತಾಳೆ. ನಾವಿಬ್ರು ಅಲ್ಲಿ ದಾರಿಯಲ್ಲೇ ಭೇಟಿ ಆಗ್ತೀವಿ. ಅವಾಗ ಏನೂ ಆಗಿಲ್ಲ. ವಾಪಸ್ ನಮ್ಮನೆ ಲೈನ್ ಅಲ್ಲೇನೆ, ನಮ್ಮ ಮನೆ ಪಕ್ಕದಲ್ಲೇನೆ ಇದಾಗಿದ್ದು. ನಾವು C C TV footage ನೋಡುವಾಗ ಇಬ್ರು ಬೈಕ್ ನಲ್ಲಿ ಬರ್ತಾ ಇದ್ದಿದ್ದು ಕಾಣಿಸ್ತು. ಅವಳು ಮುಂದಿದ್ದಾಳೆ, ಅವ್ರು ಹಿಂದಿಂದ ಬಂದು ಒಬ್ನು ಜಿಗಿದ, ಬೈಕ್ ನಿಂದ ಕೆಳಗಿಳಿದ್ಬಿಟ್ಟು ಅವನಿಗೆ ಅವಳಿಗೆ ಅಟ್ಯಾಕ್ ಮಾಡಿದಾನೆ. ಅದು ಒಂದ್ ಫಿಫ್ಟೀನ್ ಗ್ರಾಮ್ದು ಬಂಗಾರ ಚೈನು ಸ್ನ್ಯಾಚ್ ಮಾಡಿದಾನೆ. ಆಮೇಲೆ ಇಬ್ರು ಬೈಕ್ ನತ್ತಿ ಹೋಗ್ಬಿಟ್ರು. This was the this was the thing what happen today. But all these years nothing has happened. ಅಂದ್ರೆ ಈಗ ನಲ್ವತ್ತು ವರ್ಷದಿಂದ ಇದು ರೂಟೀನ್ ನಮ್ದು. ಅವಳು ವಾಕಿಂಗ್ ಮಾಡೋದು, ನಾನು ಯೋಗಕ್ಕೆ ಹೋಗೋದು, ಯಾವಾಗೂ ಏನೂ ಆಗಿಲ್ಲ. ಇದೆಲ್ಲ ಏರಿಯಾ ಎಷ್ಟು ಚೆನ್ನಾಗಿದೆ ಅಂದ್ರೆ ಯಾವಾಗೂ ಏನೂ ಆಗ್ಲಾರದ್ದು ಏರಿಯಾ ಇದು.
ಅದು ಸಿಕ್ಸ್ ತರ್ಟಿಗೆ ಫುಲ್ ಬೆಳಕಾದಾಗ ಇದು ಆಗಿದ್ದು.
ಆ ಟೈಮಿಗೆ ಯಾರಾದರೂ ಲಕ್ಷ್ಮೀ ಹಾನಗಲ್ ಅವರ ಸಪೋರ್ಟಿಗೆ ಜನ ಬಂದ್ರ ಮೇಡಮ್?
ಅವಳು ಇಷ್ಟು ಗಾಬರಿ ಆಗಿದ್ಲಲ್ಲ, ಅದು ಆಕ್ಚುಲಿ ಸ್ನ್ಯಾಚ್ ಮಾಡಿದಾಗ ಕೆಳಗಡೆ ಬಿದ್ದಾಳೆ.
ಓಕೆ
ಕೆಳಗಡೆ ಬಿದ್ದು ಕೈಗೆಲ್ಲ ಸ್ಕ್ರಾಚ್ ಆಗಿದೆ. ನಾನ್ ಒಂದೇ ಕೇಳ್ತಾ ಇರೋದು, ಅವಳಿಗೆ ಇಷ್ಟು ಗಾಬರಿ ಆಗಿದ್ದು ನಾ ಅವಳು ಕೂಗಿಲ್ ಸಹಿತ ಅದು ಹೆದರ್ಕೊಂಡ್ಬಿಟ್ಟು ಏನೂ ಆಗ್ಲಾರ್ದು ಆತ ಆಕ್ಚುಲಿ ಅವಳಿಗೆ. ಬಟ್ ನಾನ್ ಕೇಳೋದೇನು, ಇದು ಪ್ರೊಟೆಕ್ಷನ್ ಹೆಂಗೆ? ಇದು ಸ್ನ್ಯಾಚ್ ಮಾಡುವಾಗ ಏಕ್ದಮ್ ಹಿಂದೆ ಅಕಸ್ಮಾತ್ ಬಿದ್ದು ತಲೆಗೆ ಏನಾದ್ರೂ ಪೆಟ್ಟಾಗಿದ್ರೆ ಹಾ full life long bed ridden ಆಗ್ತಿರ್ಲಲ್ಲ, ಅದು ಒಂದು. ಆಮೇಲೆ ಕಾಲ್ ಆಪರೇಷನ್, ನೀ ಆಪರೇಷನ್ ಮಾಡ್ಸಿದೀವಿ ಅವಳಿಗೆ ನಾಲ್ಕು ವರ್ಷದ ಹಿಂದೆ.
ಓಕೆ.
ಅದು ಕಾಲ್ಗೆ ಏನಾದ್ರೂ ಗಾಯ ಆಗಿದ್ರೆ, ಅದು ಏನಾದ್ರೂ ಹಾನಿ ಆದ್ರೆ, ಜೀವಕ್ಕೆ ಅಪಾಯ ಆದ್ರೆ ಹೆಂಗಪ್ಪ ಮುಂದೆ? ಇದು ಪ್ರೊಟೆಕ್ಷನ್ ಹೆಂಗೆ ಅಂತ?
ಹ್ಮ್ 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 ಈ ಮುಂಚೆ ಅಂತ ಘಟನೆಗಳೇನು ನಡೆದಿಲ್ವಾ ಮೇಡಮ್? ನೀವು ಇರುವಂತಹ ಏರಿಯಾಗಳ ಬಗ್ಗೆ ಏರಿಯಾ ಬಗ್ಗೆ ಹೇಳೋದಾದ್ರೆ?
ಯಾವಾಗೂ ಆಗಿಲ್ಲ, ಯಾವಾಗೂ ಆಗ್ಲಾರ್ದು. ಅದು ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ. ಇದೊಂದು ಆರ್ ತಿಂಗಳದಿಂದ ನಮ್ದು ಸ್ಟ್ರೀಟ್ ಡಾಗ್ಸ್ ಇದು, ಅವ ಅವು ಸ್ವಲ್ಪ ಅಗ್ರೆಸಿವ್, ಯಾರಿಗೂ ಏನು ಬರ್ ಬರ್ಲಿಕ್ಕೆ ಕೊಡ್ತಿದ್ದಿಲ್ಲ ಆಕ್ಚುಲಿ. ಎಷ್ಟು ನಮ್ದು ಸೇಫ್ ಇತ್ತು ಈ ಏರಿಯಾ. ಅದು ಯಾರೋ ಕಂಪ್ಲೇಂಟ್ ಮಾಡಿದ್ರು, ನಮ್ಮ ಏರಿಯಾದಲ್ಲಿ ಯಾರೋ ಕಂಪ್ಲೇಂಟ್ ಮಾಡಿದ್ರು. ಅವಾಗಿಂದ ನಮ್ ಒಬ್ರು ಇಲ್ಲೇ ನಮ್ದು ನೇಬರ್ಹುಡ್ನವರೇ ಒಬ್ರು ತಮ್ಮ ಮನೆಯಲ್ಲಿ ಸಾಕ್ತಾ ಇದ್ದಾರೆ. ಅವಾಗ ಇದ್ದಾಗ ಏನೂ ಆಗ್ಲಿಲ್ಲ ಆಕ್ಚುಲಿ. ಈಗ ಇಲ್ದಾಗೆ ಈಗ ಇದೇ ಮನುಷ್ಯರು ಕ್ರಿಮಿನಲ್ಸ್ ಇವತ್ತೇ ಈಗ ಬಂದ್ರು ನಮ್ಗೆ ಗೊತ್ತ ಹಿಡಿಯೋ ಹಂಗೆ ಆಗುದಿಲ್ಲ, ಆ ಟೈಪ್ ಆಗಿದೆ.
ಕರೆಕ್ಟ್ ಕರೆಕ್ಟ್ ಮಾಸ್ಕ್ ಬೇರೆ ಹಾಕೊಂಡಿದ್ರು ಅನ್ಸುತ್ತೆ.
ಮಾಸ್ಕ್ ಹಾಕೊಂಡಿದ್ದಾರೆ. ಆಮೇಲೆ ಹೀರೋ ಹೊಂಡಾ ನಮ್ಗೆ ಗೊತ್ತಾಗಿದೆ ಅದು ಯಾವ್ದು ಗಾಡಿ ಅಂತ. ಈಗೆಲ್ಲ ಪೊಲೀಸರು ಬಂದು ಎಲ್ಲ ಎನ್ಕ್ವೈರಿ ಮಾಡಿ ಮಾಡಿ ಹೋಗಿದ್ದಾರೆ.
ಯಾರೋ ನೋಡ್ಕೊಂಡೇ ಮಾಡಿರ್ಬೋದಾ ಅಂತ ಮೇಡಮ್?
ನೋಡ್ಕೊಂಡೇ ಮಾಡಿರ್ಬೋದು. ಎರಡು ದಿವಸದಿಂದ ಅವರು ಸರಿ ನೋಡ್ತಾ ಇದ್ದಾರೆ, ಏನಾಗಿದೆ ಅಂತ ನೋಡ್ತಾ ಇದ್ದಾರೆ. ನೋಡ್ಬಿಟ್ಟು
ಏನಾದ್ರು ಕ್ಯಾಮ್ರಾ ಇದೆಯಾ? ಏನಾದ್ರು ನಿಮ್ಗೆ ಇನ್ಫಾರ್ಮೇಶನ್?
ಅದೇ ಕ್ಯಾಮ್ರಾ ಸಿಸಿದಲ್ಲಿ ನಾವು ನೋಡಿಬಿಟ್ಟು ಅದು ಯಾವ್ದು ಗಾಡಿ ಅಂತ ಗೊತ್ತಾಯ್ತು. ಬಟ್ ಅದು ನಂಬರ್ ಗೊತ್ತಾಗ್ಲಿಲ್ಲ. ಪೊಲೀಸರೆಲ್ಲ ನಾ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಬಟ್ ನಂದೊಂದು ರಿಕ್ವೆಸ್ಟ್, ಯಾವ್ದು ಓಲ್ಡ್ ವುಮೆನ್ ಓಲ್ಡ್ ವುಮೆನ್ ಹೋಗುವಾಗ ಅವ್ರದ್ದು ಜೀವಕ್ಕೆ ಅಪಾಯ ಆಗೋದು ಚಾನ್ಸಸ್ ಇರ್ತದೆ. ಆಮೇಲೆ ನನ್ಗೂ ಎರಡು ಹೆಣ್ಮಕ್ಳಿದ್ದಾರೆ. ಮುಂಜಾನೆ ರಾತ್ರಿ ನಾವೆಲ್ಲ ಇಂಡಿಪೆಂಡೆಂಟ್ ಓಡಾಡೋರು, ನಾನು ಸಹ ಇಂಡಿಪೆಂಡೆಂಟ್. ರಾತ್ರಿ ಕೆಲಸ ಬರ್ತದೆ, ಹೋಗ ಹೋಗ್ ಬರ್ತೀವಿ, ಬೆಳಿಗ್ಗೆ ಬರ್ತದೆ, ಅರ್ಲಿ ಮಾರ್ನಿಂಗ್ ನಾವು ವಾಕಿಂಗ್ ಹೋಗ್ತೀವಿ. ಇದು ಹಿಂಗಾದ್ರೆ ಹೆಂಗೆ ಅಂತ ಪ್ರೊಟೆಕ್ಷನ್ ಬೇಕಲ್ಲ. It's very scary and dangerous.
ನಿಜ ಮೇಡಮ್, ನಿಜ ನಿಜ ನಿಜ, ಖಂಡಿತ ಮೇಡಮ್. ನೋಡೋಣ ಈ ನಿಟ್ಟಿನಲ್ಲಿ ಪೊಲೀಸ್ ಸಿಬ್ಬಂದಿ ಯಾವ ರೀತಿ ಕ್ರಮವನ್ನು ತಗೊಳ್ತಾರೆ ಅಂತ ಹೇಳಿ. Thank you so much Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ.